Hi friends, welcome back to my channel Happy Gardening. Last ಟೈಮೇ ತೋರಿಸ್ದೆ, ಇಲ್ಲಿದ್ದಿದ್ದು ಆಲ್ಮೋಸ್ಟ್ ಸ್ವಲ್ಪ ಗಿಡಗಳ ದಾಸವಾಳ ಹೂವಿನ ಗಿಡಗಳೆಲ್ಲ ಊರಿಗೆ ತೊಗೊಂಡೋಗಿದ್ದೀನಿ. ಇಲ್ಲಿ ಕರ್ಬೇವಿನ ಸೊಪ್ಪಿನ ಗಿಡ ಇತ್ತಲ್ವ, ಅದರಲ್ಲೆಲ್ಲ ನೋಡಿ ಫುಲ್ಲು ಕಾಯೆಲ್ಲ ಹಣ್ಣಾಗ್ಬಿಟ್ಟು ಉದುರುತ್ತಾ ಇತ್ತು. ಅದನ್ನೆಲ್ಲ ಕಲೆಕ್ಟ್ ಮಾಡಿಟ್ಟೆ. ಇದನ್ನು ಸ್ವಲ್ಪ ಬೇರೆ ಸಣ್ಣ ಪಾಟ್ ಒಳಗಡೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ಬ್ಯಾಂಗ್ಳೂರಿಗೆ ಬಂದಮೇಲೆ ಇಲ್ಲಿದ್ದು ಪ್ಲ್ಯಾಂಟ್ಸ್ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇನ್ನೂ ತುಂಬಾ ಕಾಯಿದೆ. ಇದೆಲ್ಲ ನಾನು ಈ ಸತಿ ಒಂದು ಸ್ವಲ್ಪ ಸಸಿ ಮಾಡಿಬಿಟ್ಟು ಊರಲ್ಲೆಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 3-4 ಸಸಿನಾದರೂ ಹಾಕೋಣ ಊರಲ್ಲಿ ಕರ್ಬೇವಿನ ಸೊಪ್ಪಿಂದು ಅಂತ ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೇ ಇಲ್ಲೇ ಒಂದು ಸಣ್ಣದು ಲೋಟ ಬರುತ್ತಲ್ಲ, ಪ್ಲಾಸ್ಟಿಕ್ ಲೋಟನ ಏನೋ, ಅದರಲ್ಲಿ ಹಾಕಿಟ್ಕೊಂಡ್ರೆ ನನಗೆ ಸ್ವಲ್ಪ ದೊಡ್ಡದಾದಮೇಲೆ ಸಸಿ ಊರಲ್ಲಿ ಹೋಗಿ ಹಾಕೋಕ್ಕೆ ಸರಿ ಹೋಗುತ್ತೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇನ್ನೂ ಎಷ್ಟೊಂದಿದೆ. ಇವೆಲ್ಲ ಹಣ್ಣಾದಮೇಲೆ ಹಂಗೆ ಬಿಡಿಸಿ ಎತ್ತಿಟ್ಕೋತೀನಿ ನಾನು. ನೋಡಿ, ಈ ರೀತಿ ಬ್ಲ್ಯಾಕ್ ಆಗಬೇಕು. ಈ ರೀತಿ ಬ್ಲ್ಯಾಕ್ ಆಗಿದ್ದನ್ನ ನಾವು ಕಲೆಕ್ಟ್ ಮಾಡಿ ಪಾಟಲ್ಲಿ ಹಾಕಿದ್ರೆ ಗಿಡ ಸಸಿ ಬರುತ್ತೆ. ಇದರಲ್ಲಿ ಬೇಗ ತುಂಬ ಚೆನ್ನಾಗಿ ಸಸಿ ಬರುತ್ತೆ ಇದ್ರದ್ದು. ಯಾಕಂದರೆ ಈ ಗಿಡ ನಾನು ಬೀಜದಿಂದನೇ ಬೆಳೆದಿರೋದು, ಹಂಗಾಗಿ. ಮತ್ತು ಸ್ವಲ್ಪ ಇವೆಲ್ಲ ದಾಸವಾಳ ಗಿಡಗಳು ಒಂದು ಎರಡು ಮಾತ್ರ ಇಟ್ಕೊಂಡಿದ್ದೀನಿ ಇಲ್ಲಿ. ಇದೊಂದು ಇವಾಗ ಕಟಿಂಗಿಂದ ಬರ್ತಾ ಇರೋದೊಂದು ಹೊಸದು, ಮತ್ತು ದೊಡ್ಡದಾಗಿದೆಯಲ್ಲ ನಾಟಿದ್ದು ಅದು. ನೋಡಿ, ಇದು ದಪ್ಪ ಹೂವು ಬಿಡೋದು ಫುಲ್ಲು ನಾನು ಇರಲಿಲ್ವಲ್ಲ, ಅದರಿಂದ ಅದಕ್ಕೆ ಎಷ್ಟು ದೊಡ್ಡ ದೊಡ್ಡ ಮೊಗ್ಗಾಗಿರೋವೆಲ್ಲ ಉದ್ರೋಗಿದೆ. ಏನು ಲಿಕ್ವಿಡ್ ಫರ್ಟಿಲೈಸರ್ ಏನು ಕೊಟ್ಟಿಲ್ಲ ಅಲ್ವಾ ಅದಕ್ಕೆ, ಸುಮ್ಮನೆ ನೀರು ಹಾಕ್ತಾ ಇರೋದ್ರಿಂದ ಆಲ್ಮೋಸ್ಟು ಊರಿಗೆ ಹೋದಾಗಿಂದ 1-1.5 ತಿಂಗಳಿಂದ ಗಿಡಗಳಿಗೇನೂ ಫರ್ಟಿಲೈಸರು ಏನು ಹಾಕ್ತಲೇ ಇರೋದ್ರಿಂದ ಮೊಗ್ಗೆಲ್ಲ ಉದ್ರೋಗಿದೆ. ಎಷ್ಟೆಷ್ಟು ದಪ್ಪ ಹೂವು ಬಿಡೋ ಮೊಗ್ಗೆಲ್ಲ ಉದ್ರೋಗ್ಬಿಟ್ಟಿದೆ. ಲಾಸ್ಟ್ ಟೈಮ್ ಒಂದೇ ಒಂದು ಹೂವು ಬಿಟ್ಟಿತ್ತು, ತೋರಿಸಿದ್ದೆ ನಾನು ನಿಮಗೆ. ಕರ್ಬೇವಿನ ಸೊಪ್ಪಲ್ಲೂ ಅಷ್ಟೇನೆ ನೋಡಿ, ಈ ರೀತಿ ಸೀಡ್ಸು ಗಿಡದಲ್ಲೇ ಓಪನ್ ಆಗಿಬಿಟ್ಟಿತ್ತು, ಅವೆಲ್ಲ ಹಂಗೆ ತೆಗ್ದಿಟ್ಟಿದ್ದೀನಿ. ಹಾಕೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇನ್ನೂ ಎಷ್ಟೊಂದಿದೆ, ಚೆನ್ನಾಗೂ ಕಾಣಿಸ್ತಾ ಇರುತ್ತೆ ಇದು ಗಿಡದಲ್ಲಿ. ಫುಲ್ಲು ರೆಡ್ ಆದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಣ್ಣಾಗೋಕ್ಕಿಂತ ಮುಂಚೆ. ಇವಾಗ ಬ್ಯಾಂಗ್ಳೂರಲ್ಲಿ ಸ್ವಲ್ಪನೇ ಗಿಡಗಳಿರೋದು. ಎಷ್ಟಿದೆ ಅಂತ ನಾನು ಇಲ್ಲೆಲ್ಲ ನೋಡ್ಬೋದು. ಮಣ್ಣೆಲ್ಲ ತುಂಬ ಗಲೀಜಿತ್ತು, ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನನಗಂತೂ ಫುಲ್ಲು ಸರ್ಪ್ರೈಸು ಬ್ಯಾಂಗ್ಳೂರಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗಾಗಿದೆ ಬ್ರಹ್ಮಕಮಲ ಎಲ್ಲ. ಇದೆಲ್ಲ ಹೊಸ ಕಡ್ಡಿಗಳು ಬಂದಿದ್ದಿತ್ತು, ಬ್ರ್ಯಾಂಚಸ್ ನಾನು ತೋರಿಸಿದ್ದೆ. ಸೇವಂತಿಗೆ ಹೂವನೂ ಬಂದಿದೆ, ಮತ್ತು ಹೊಸ ಬ್ರ್ಯಾಂಚಸಲ್ಲಿ ಎಲ್ಲ ಮೊಗ್ಗು ಒಂದು 10 ಮೊಗ್ಗುವರೆಗೂ ಬಂದಿದೆ ಬ್ರಹ್ಮಕಮಲದಲ್ಲಿ. ಇನ್ನು ಮನಿ ಪ್ಲ್ಯಾಂಟ್ ಅಂತೂ ಚೆನ್ನಾಗಿ ಗ್ರೋತ್ ಆಗಿದೆ ಅದೂ.
ಅಲೋವೆರಾ ನೀರು ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ ನೋಡಿ. ಫುಟ್ಬಾಲ್ ಇಲ್ಲಿ ಇದು ನಾನು ಮೇಲ್ಗಡೆ ಜಾಗ ಇಲ್ಲ, ಕೆಳಗಡೆ ಊರಿಗೆ ತೊಗೊಂಡೋಗೋಣ ಅಂತ ನಾನು ಅಲ್ಲಿ ಕೆಳಗಡೆ ಇಟ್ಟಿದ್ದೆ, ಅಲ್ಲೇ ಚೆನ್ನಾಗಿ ಹೂವು ಬಂದಿದೆ. ಇದ್ರಲ್ಲಿ ನೋಡಿ ಇದು ಬೇರೆ ಥರ ಕನಕಾಂಬ್ರ, ಇದು ಜಾಸ್ತಿ ಹೊತ್ತೆಲ್ಲ ಇರಲ್ಲ, ಕಿತ್ಬಿಟ್ರೆ ಸ್ವಲ್ಪ ಹೊತ್ತಿಗೆ ಬಾಡೋಗುತ್ತೆ ಆ ಥರ ಕನಕಾಂಬ್ರ ಅದು. ಅದು ಒಂದು ಗಿಡ ಇದೆ ಅದರಲ್ಲಿ. ಕೆಳಗಡೆ ಗಿಡಗಳು ಇಟ್ಟಿದ್ದಾರಲ್ಲ ಅದ್ರ ಜೊತೆ ಇಟ್ಟಿದ್ದೀನಿ ನಾನು ಇದನ್ನು ಒಂದು ಊರಿಗೆ ತೊಗೊಂಡೋಗಿ ಇಟ್ಬಿಡಬೇಕು ಪಾಟು. ಫುಟ್ಬಾಲ್ ಇಲ್ಲಿ ನೋಡಿ ಸಖತ್ತಾಗಿ ಬಂದಿದೆ, ಸೈಜ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಪಾಟಲ್ಲಿ ಇದ್ದಿದ್ದು ರೈನ್ ಲಿಲ್ಲಿ ಸ್ವಲ್ಪ ನಾನಿಲ್ಲಿ ಕೆಳಗಡೆ ಹಾಕಿದ್ವಿ, ಅದು ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಹೂವು ಎಲ್ಲ ಅರಳಿತ್ತು ನೋಡಿ ತುಂಬ ಖುಷಿಯಾಯಿತು. ಊರಲ್ಲಿ ಫಸ್ಟ್ ಟೈಮ್ ಬಿಡ್ತಾಯಿತ್ತು, ಇಲ್ಲ ಆಗಲೇ ನಾನು ಗೆಡ್ಡೆ ಹಾಕಿ ತುಂಬ ದಿವಸ ಆಗಿತ್ತು ನೆಲಕ್ಕೆ. ಇವಾಗ ಇಷ್ಟೊಂದೆಲ್ಲ ಹೂವು ಅರಳಿರೋದು ನೋಡಿ ತುಂಬ ಖುಷಿಯಾಯಿತು. ನೋಡಿ ಕರ್ಬೇವಿನ ಸೊಪ್ಪು ನಾನು ಬೀಜ ತೆಗಿಯೋಕ್ಕೆ ಅಂದ್ಬಿಟ್ಟು ದಿನ ನೋಡ್ತಾನೇ ಇದ್ದೀನಿ, ಆದ್ರೂ ಹುಳ ಆಗಿದೆ. ಎಷ್ಟು ಬೇಗ ಮಳೆ ಬರ್ತಾಯಿದ್ರು ಹುಳ ಆಗ್ಬಿಟ್ಟಿದೆ, ಅವನ್ನೆಲ್ಲ ತೆಗ್ದಾಕ್ತೆ. ಈ ರೀತಿ ನಾವು ಗಿಡಗಳು ಅಬ್ಸರ್ವ್ ಮಾಡ್ತಾಯಿದ್ರೇ ನಮಗೆ ಗೊತ್ತಾಗೋದು ಹುಳ ಆಗ್ತಿದೆಯಾ ಹೆಂಗೆ ಅಂತ. ನೋಡಿ ಅದೆಷ್ಟು ಚಿಕ್ಕ ಚಿಕ್ಕದು ಆಲ್ರೆಡಿ ಎಲೆ ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿತ್ತು. ಅದಕ್ಕೆ ನಾನು ಇರೋದೆಲ್ಲ ಹಂಗಂಗೆ ಕಿತ್ತಿ ಎಸ್ದೆ ಅಲ್ಲೇನೆ. ನೋಡಿ ಇದರಲ್ಲಂತೂ ಫುಲ್ಲು 2-3 ಹುಳ ಇದೆ, ಅದಕ್ಕೆ ಅದು ಅಷ್ಟೂ ಇರೋದು ಇನ್ಫೆಕ್ಷನ್ ಆಗಿರೋದು ಅಷ್ಟೂ ಕಿತ್ತಾಕ್ಬಿಟ್ಟೆ. ಅಕಸ್ಮಾತ್ ಮೊಟ್ಟೆ ಪೊಟ್ಟೆ ಇದ್ದರೆ ತಿರ್ಗಾ ಒಡ್ಕೊಂಡು ತಿರ್ಗಾ ಗಿಡದಲ್ಲೆಲ್ಲ ಆಗುತ್ತೆ. ಒಂದು 4-5 ಇತ್ತು, ಅದನ್ನು ಎಲ್ಲ ತೆಗ್ದಾಕ್ತೆ ಫುಲ್ಲು. ಆಮೇಲೆ ತಿರ್ಗಾ ಇನ್ನೊಂದು ರೌಂಡ್ ಚೆಕ್ ಮಾಡ್ಕೊಂಬಂದೆ ಗಿಡನ ಯಾವುದಾದ್ರೂ ಆಗಿದೆಯಾ ಅಂತ, ಅಷ್ಟೇನು ಕಾಣಿಸ್ಲಿಲ್ಲ. ಕರ್ಬೇವಿನ ಸೊಪ್ಪಂತೂ ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಇಷ್ಟು ಉದ್ದ ಬಂದಿದೆ ಬ್ರಾಂಚಸ್ಸು. ಇದಕ್ಕೆ ನಾನು ಜಾಸ್ತಿ ಏನು ಅಂದರೆ ಊರಿಂದ ಹಸುವಿನ ಗೊಬ್ಬರ ತರ್ತೀನಲ್ಲ ಆ ಕವರಲ್ಲಿ, ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಅದ್ರ ಜೊತೆಗೆ ಮಜ್ಜಿಗೆ ಈ ಥರದ್ದೇ ಜಾಸ್ತಿ ಹಾಕೋದು ನಾನು. ಮಜ್ಜಿಗೆನ ಚೆನ್ನಾಗಿ ನೀರಲ್ಲಿ ನೀರು ಥರ ನೀರು ಮಜ್ಜಿಗೆ ಮಾಡಿಬಿಟ್ಟು ಹಾಕ್ತೀನಿ. ನೋಡಿ ಇವಾಗ ಇಷ್ಟು ದೊಡ್ಡ ಗಿಡ ಥರ ಕಾಣುತ್ತೆ. ಸಪ್ರೇಟಾಗಿ ನೋಡಿದ್ರಂತೂ ತುಂಬ ದೊಡ್ಡದು ಕಾಣುತ್ತೆ. ಕಣಗ್ಲು ಕಡ್ಡಿನೂ ಅಷ್ಟೇ ಇವಾಗೆಲ್ಲ ಒಡ್ಕೊಂಡು ಮೊಗ್ಗು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಫ್ಲವರಿಂಗ್ ಆದಾಗ ತೋರಿಸ್ತೀನಿ. ಇವೆರಡು ನಾಟಿ ದಾಸವಾಳ ನಾಳೆ ಅರಳವು. ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಗಿಡ ಇರೋದ್ರಿಂದ ನಂಗೆ ಅಷ್ಟು ಕ್ಲೀನಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಎಲ್ಲ ಕ್ಲೀನ್ ಮಾಡಿ ಅರೇಂಜ್ ಮಾಡ್ಕೊಂಡ್ಮೇಲೆ ನಾನು ಬ್ಯಾಂಗ್ಳೂರಲ್ಲಿ ಇವಾಗ ಎಷ್ಟು ಕಮ್ಮಿ ಗಿಡ ಇಟ್ಕೊಂಡಿದ್ದೀನಿ ಮತ್ತು ಹೇಗೆ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ ಬಾಲ್ಕನಿಯಲ್ಲಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಇದು ನೋಡಿ ಸೇವಂತಿಗೆ ಹೂವು ಇವು ಈ ಕಡೆ ಮನಿ ಪ್ಲ್ಯಾಂಟ್ ಜೊತೆ ಇರೋದು. ಮಾಸ್ಟಿಕ್ ಮಾಡಿ ಹಾಕೋದನ್ನ ಲಾಸ್ಟ್ ವಿಡಿಯೋ ಹಾಕಿದ್ದೆ. ಅದು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಎಲೆ ಸೈಜೆಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ಇದರಲ್ಲಿ ಇಳೆದೆಳೆ ಬಳ್ಳಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ತುಂಬ ಸತಿ ಹಾಕಿ ಟ್ರೈ ಮಾಡಿದ್ದೀನಿ, ನನಗೆ ಯಾಕೋ ಅದು ಎಷ್ಟು ಸತಿ ನಾನು ಕಟಿಂಗ್ ತಂದಿಟ್ರೂ ಬರ್ತಾನೆ ಇರಲಿಲ್ಲ. ಎಳೆ ಕಡ್ಡಿ ತಂದಿಟ್ಟಿದ್ದೀನಿ, ಆಮೇಲೆ ಬಲ್ತಿರೋದು ಫುಲ್ ಅಂಬು ತಂದಿಟ್ಟಿದ್ದೀನಿ, ಆದರೂ ಅದು ಬರ್ತಾ ಇರಲಿಲ್ಲ. ಈ ಸತಿ ಸ್ವಲ್ಪ ಬೇರಿರಂಗೆ ಕಿತ್ಕೊಂಬಂದಿದ್ದೀನಿ, ನೋಡೋಣ ಈ ಸತಿ ಟ್ರೈ ಮಾಡ್ತೀನಿ. ಮಣ್ಣು ನೋಡ್ಬೋದು ನೀವು, ತುಂಬ ಉಡುಡಿಯಾಗಿದೆ, ಜಾಸ್ತಿ ಏನು ಸ್ಟಿಕ್ಕಿಯಾಗೂ ಇಲ್ಲ ಮಣ್ಣು. ಆ ಥರ ಮಣ್ಣಿಗೆ ಹಾಕ್ತಾಯಿದ್ದೀನಿ. ಮತ್ತು ನೋಡ್ಬೋದು ನೀವು ಬೇರು ಇದೆ. ಇದಕ್ಕೂ ಮಾಸ್ಟಿಕ್ ರೆಡಿ ಮಾಡಿಬಿಟ್ಟು ನಾನು ಮಾಸ್ಟಿಕ್ಕಿಗೆ ಹಾಕಿ ಸಪೋರ್ಟ್ ಕೊಡ್ತಾಯಿದ್ದೀನಿ. ಅದು ಅಳ್ಳಾಡೋದ್ರಿಂದ ಏನಾರ ಬೇರು ಲೂಸಾಗಿ ಹೋಗ್ತಿದ್ಯೇನೋ ಅಂತ ಅವಾಗೇ ಕಿತ್ಕೊಂಬಂದು ಅವಾಗೇ ಹಾಕ್ತಾಯಿದ್ದೀನಿ ಈ ಸತಿ. ನೋಡೋಣ ಹೇಗೆ ಬರುತ್ತೆ ಅಂತ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋ ನೋಡ್ತಾಯಿದ್ದೀರಾ, ಇಷ್ಟ ಆಗ್ತಾಯಿದೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಕ್ಕೂ ಮಾಸ್ಟಿಕ್ ಹಾಕಿ ರೆಡಿ ಮಾಡಿ ಹಾಕಿದ್ದೀನಿ ಅದೇ ಥರದ್ರಲ್ಲೇನೆ. ಅವಾಗಾದರೂ ಚೆನ್ನಾಗಿ ಬರುತ್ತಾ ಅಂತ ನೋಡಬೇಕು ಈ ಸತಿನಾದರೂ. ಇದ್ರದ್ದು ಅಪ್ಡೇಟ್ ನಾನು ನಿಮಗೆ ಕೊಡ್ತೀನಿ, ಒಂದು 10 ಡೇಸ್ ನೋಡ್ತೀನಿ. ಈ ಸತಿನಾದರೂ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬಂದರೆ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ಈ ಸತಿ. ನೋಡಿ, ಮಾಸ್ಟಿಕ್ನೂ ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಪಾಟಲ್ಲಿ ಸ್ವಲ್ಪ ಮಣ್ಣು ಕಮ್ಮಿ ಇದೆ, ಇನ್ನೊಂದು ಸ್ವಲ್ಪ ಅದಕ್ಕೆ ಏನಾರು ಆ್ಯಡ್ ಮಾಡಬೇಕು, ತುಂಬ ಕಮ್ಮಿ ಇರೋದ್ರಿಂದ. ಊರಿಗೆ ಹೋಗಿ ಈ ಸತಿ ಗೊಬ್ಬರ ತಂದಾಗ ಗೊಬ್ಬರ ಹಾಕ್ತೀನಿ. ಒಂದು ಲೇದ್ ಮಾತ್ರ ಕಟ್ಟಿದ್ದೀನಿ ಅದಕ್ಕೆ.